ಅಪ್ಪ, ಹೊಟ್ಟೆ ಹಸಿತಿದೆ.
ಹೌದಾ? ನೋಡಿ ಮಕ್ಕಳ, ಇಷ್ಟು ದೊಡ್ಡ ಸೋರೆಕಾಯಿ ತಂದಿದ್ದೀನಲ್ವಾ, ಇದನ್ನ ಹೆಚ್ಚಿಬಿಟ್ಟು ಆಮೇಲೆ ಅಡಿಗೆ ಮಾಡ್ತೀನಿ, ಒಟ್ಟಿಗೆ ಊಟ ಮಾಡೋಣ. ಹಾ, ಬಾಲಮುರಳಿ ಸುಂದರ ಮೋಹನ ಮೂರ್ತಿ, ಊಟಕ್ಕೆ ಬರ್ತೀರಾ ಅಥವಾ ನಾನೇ ಅಲ್ಲಿಗೆ ತಗೊಂಬಂದ್ ಕೊಡ್ಲಾ?
ನಾನು ಇಲ್ಲಿಗೆ ಬರ್ತೀನಿ.
ಹಾ.
ಡಾಕ್ಟ್ರೆ ಡಾಕ್ಟ್ರೆ ಸ್ವಲ್ಪ ಬರ್ತೀರಾ?
ಅದೇನ್ ಗೋಳ ನಿಂದು, ಇನ್ನೂ ಸರಿ ಹೋಗ್ಲಿಲ್ವಾ?
ಎಲ್ ಸರಿ ಹೋಗುತ್ತೆ ಡಾಕ್ಟ್ರೆ, ಎಲ್ಲ ನನ್ ಕರ್ಮ. ಒಂದ್ಸರಿ ಸರಿ ಹೋಗಿತ್ತು, ಮತ್ತೆ ಶುರುವಾಗೋಯ್ತು ಡಾಕ್ಟ್ರೆ.
ಬೆಳಿಗ್ಗೆ ಬೆಳಿಗ್ಗೆ Ramakrishna ಅಂತ ನಿಂತಿದ್ದೀನಿ, ಆಮೇಲೆ ಬಾ ಹೋಗು.
ಡಾಕ್ಟ್ರೆ, ನಾನ್ ಇದನ್ ತೋರ್ಸಕ್ ಬರ್ಲಿಲ್ಲ, ನಮ್ ತಂಗಿನ್ ತೋರ್ಸಕ್ ಬಂದೆ.
ಅವಳು ಬಂದಿದ್ದಾಳ?
ಇಲ್ಲ ಇಲ್ಲ, ಮೈ ಹುಷಾರಿಲ್ಲ ಅಂತ ಮನೇಲಿ ಮಲಗ್ಬಿಟ್ಟವಳೆ. ನಮ್ಮಪ್ಪ ನಿಮ್ಮನ್ ಕರ್ಕಮ್ಮ ಅಂತ ಹೇಳಿದ್ರು, ಬನ್ನಿ ಡಾಕ್ಟರ್ ನೋಡಿ ಅಂತೆ.
ಅವಳಿಗೇನಂತೆ, ನಿನ್ನೆ ತಾನೇ ಚೆನ್ನಾಗಿದ್ಲು.
ಅಯ್ಯೋ, ಒಂದ್ ತಿಂಗಳಿಂದ ನಾನು ಚೆನ್ನಾಗೇ ಇದ್ದೆ ಡಾಕ್ಟ್ರೆ. ಎಲ್ಲ ನಾನು ಹಣೆ ಬರ, ಕುಂತ್ರೆ ಎದೊಳಕ್ಕಾಗಲ್ಲ, ಎದ್ರೆ ಕುಂತ್ಕೊಳಕ್ಕಾಗಲ್ಲ ಡಾಕ್ಟ್ರೆ.
ಹ್ಮ್ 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 ನಡಿ ನಡಿ.
ಅಯ್ಯ,
ಬಾಸು ಬಾಸು, ಆ ಬಾಟ್ಲಿ ರಾಣಿನ ನಾವು ಅರೆಸ್ಟ್ ಮಾಡಿ ಲಾಕಪ್ ಅಲ್ಲಿ ಹಾಕಿರ್ಲಿಲ್ವಾ? ಅವಳನ್ನ ಬಿಡಿಸ್ಕೊಂಡು ಹೋಗಕ್ಕೆ ಇಬ್ಬರು ಲಾಯರ್ಗಳು ಆಂಟಿಸಿಪೇಟರಿ ಬೇಲ್ ತಗೊಂಡು ಬರ್ತಾ ಇದಾರೆ. ಈಗ ಏನ್ ಮಾಡೋದು?
ನನ್ನನ್ ಕೇಳಿದ್ರೆ ನಾನೇನ್ ಹೇಳಿ, ನಿಮ್ ಕೆಲ್ಸ ನೀವ್ ಮಾಡ್ಬೇಕಪ್ಪ.
ಅಯ್ಯೋ ಹಂಗಲ್ಲ ಬಾಸ್, ಅದು ಬಂದು
ಈಗ ನನ್ನ ಕೆಲ್ಸದ ಮೇಲೆ ನಾನು ಹೋಗ್ತಾ ಇದೀನಿ, ನೀನು ನನ್ ಜೊತೆ ಬಾ, ಆಮೇಲೆ ಹೇಳ್ತೀನಿ.
ಸರಿ.
ಏನು ಅಂದ್ರೆ ಡಾಕ್ಟ್ರು ಬಂದ್ರು.
ಓಹೋ, ಡಾಕ್ಟರ್ ಬಂದ್ರು. ಆ ಡಾಕ್ಟರ್ ಬಂದ್ರು.
ಬನ್ನಿ ಡಾಕ್ಟ್ರೆ ಬನ್ನಿ. ನೋಡಿ ನನ್ ಮಗಳನ್ನ, ಬೆಳಗ್ಗೆಯಿಂದ ಊಟ ಮಾಡಿಲ್ಲ, ನೀರು ಕುಡ್ದಿಲ್ಲ, ಬಿಟ್ಕೊಂಡ್ ಬಿಟ್ಟಂಗೆ ಅವಳೆ ಸಂಕಟ ಪಡ್ತಾವಳೆ.
ಕೋಮಾ ಸ್ಟೇಜ್ ಡಾಕ್ಟ್ರೇ.
ಬನ್ನಿ ಬನ್ನಿ.
ಹಿಂದೆ ಹಿಂದೆ.
ಸುಮ್ನಿರ.
ಬಾಸು, ನೀವು ಟೆಸ್ಟ್ ಮಾಡ್ಬೇಕಾದ್ರೆ ಇವರೆಲ್ಲ ಇರ್ಬೇಕಾ?
ಇಲ್ಲ ಇಲ್ಲ, ಎಲ್ಲ ಹೊರಕಳ್ಸು ಹೊರಕಳ್ಸು.
ಏಯ್, ಎಲ್ಲ ಆಚೆ ನಡೀರಿ, ಆಚೆ ಹೋಗಿ.
ಎಲ್ಲಿ ನಾಲಿಗೆ ತೋರ್ಸು. ಏನಾಗಿದೆ ಅವಳಿಗೆ?
ಅಯ್ಯೋ, ನನ್ ಕೇಳಿದ್ರೆ
ಅಲ್ಲಪ್ಪ, ಇಂಟರ್ವಲ್ ಮುಂಚೆ ಗಂಡಸ್ ರೀತಿ ಎದೆ ಎತ್ಕೊಂಡು ತಿರುಗಾಡ್ತಿದ್ದವಳು ಬಿದ್ದೋಗ್ಬಿಟ್ಟಿದ್ದಾಳಲ್ಲ ಇಂಟರ್ವಲ್ ಆದ್ಮೇಲೆ.
ಅದು
ರೀ ಮಿಸ್ಟರ್, ನಾನ್ ಮಲ್ಗಿರೋದು ನಿಮಗ್ ಬಿದ್ದೋದಂಗ್ ಕಾಣುತ್ತಾ? ನನ್ಗೇನಾಗಿದೆ ಅಂತ ಸರಿಯಾಗಿ ನೋಡಿ ಹೇಳಿ.
ನೀನೇ ಬಾಯಿ ಬಿಟ್ಟು ಹೇಳಿದ್ರೆ ತಾನೇ ನಿನಗೇನಾಗಿದೆ ನಂಗೆ ಗೊತ್ತಾಗೋದು.
ನನ್ಗೆ ಯಾಕೋ ಎದೆ ಡವ್ ಡವಾ ಅಂತ ಹೊಡ್ಕೋತಿದೆ, ಕೈ ಎತ್ತಕ್ಕಾಗಲ್ಲ, ಕೂತ್ಕೊಳ್ಳಕ್ಕೂ ಆಗಲ್ಲ.
ಅಯ್ಯೋ, ಸೀರಿಯಸ್ ಗಾನ್ ಕೇಸೆ.
ಬಾಸ್, 24ನೇ ತಾರೀಕು ಅಮಾವಾಸ್ಯೆ. ಅಮಾವಾಸ್ಯೆ. ಇರೋದಿದೊಂದೇ ವಿಟ್ನೆಸ್ಸು. ಇದೇ ನಾನು ಹೋಗ್ಬಿಟ್ಟು ಅಂದ್ರೆ ನಮ್ ಕೇಸ್ ಕಲಾಸು. ಅದೇ ನೋಡಿ.
ನನ್ ಮುಖ ನೋಡು, ನಿನ್ ಹೃದಯದಲ್ಲಿ ಏನೋ ಗುಟ್ಟನ್ನ ಮುಚ್ಚಿಟ್ಕೊಂಡಿದ್ಯಾ. ಅದ್ರ ಭಾರಕ್ಕೆ ಹೃದಯ ಡವ ಡವ ಅಂತ ಹೊಡ್ಕೊಂಡು ನಿನ್ ಕೈ ಕಾಲೆಲ್ಲ ಬಿದ್ದೋಗ್ಬಿಟ್ಟಿದೆ. ಆ ಗುಟ್ಟು ನಿನ್ನ ಹೊರ ಹಾಕ್ಬಿಡು, ನೀನು ಮುಚ್ಕೊಂಡಿರ್ತೀಯಾ?
ನಿಮ್ಗೆಲ್ಲ ಕಾಯಿಲೆ ಕ್ಲಿಯರ್ ಆಗ್ಬಿಡುತ್ತೆ.
ಡಿಯರ್ ಪೇರೆಂಟ್ಸ್, ಡಾಕ್ಟರ್ ಏನ್ ಮಾಡ್ತಿದ್ದಾರೆ?
ಡಾಕ್ಟ್ರು ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದಾರೆ.
ಓ
ನಿನ್ ತಲೆ ಟೆಸ್ಟ್ ಮಾಡ್ತಾ ಇದ್ದಾರೆ.
ಅದು ಮಾಡ್ತಾ ಇದ್ದಾರೆ.
ಆ ಕಡೆ ತಿರುಗು.
ಯಾಕೆ?
ಆ ಕಡೆ ತಿರ್ಗಯ್ಯ.
24ನೇ ತಾರೀಕು.
ಹಾ, 24ನೇ ತಾರೀಕು ಹಾ, ಅಮಾವಾಸ್ಯೆ.
ಅಮಾವಾಸ್ಯೆ. ಅಮಾವಾಸ್ಯೆ. ನೀರು ನೀರು.
ಹಾ ಹಾ, ನೀರು ನೀರು. ಮುಂದೆ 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 ಹೇಳು.
ಹೃದಯನೇ ಹೇಳ್ತಾ ಇದೆಯಲ್ಲ, ಕೇಳ್ಕೊಳ್ಳಿ.
ಹೃದಯ ಹೇಳ್ತಾ ಇದ್ರು ಸೌಂಡ್ ಬಾಕ್ಸ್ ಇಲ್ಲಿದೆಯಲ್ಲ, ಅದ್ ಹೇಳ್ತಾ ಇಲ್ವಲ್ಲ.
ಹೇಳ್ತೀನಿ, ನಿಮ್ಮೊಬ್ರ ಹತ್ರ ಮಾತ್ರ ಹೇಳ್ತೀನಿ. ಅವನ್ನ
ಕಂಬಯ್ಯ, ಗೆಟ್ ಔಟ್ ಔಟ್.
ಆ ಹೇಳ್ಕೆನೆಲ್ಲ ಲಿಖಿತದ ಮೂಲಕ ತಗೊಂಡು FIR ready ಮಾಡ್ಬೇಕಲ್ಲ ಬಾಸ್.
ಅದನ್ನ ನಾನು ಕೇಳ್ಕೊಂಡ್ ಬರ್ತೀನಿ ಬಾಸು, ಆಮೇಲೆ ಹೊರಗಡೆ ರೆಡಿ ಮಾಡೋರಂತೆ ಬಾಸು.
ಅಯ್ಯೋ, ನನ್ ಮಾತ್ ಕೇಳಿ, ಒಬ್ಬರಿಗಿಂತ ಇಬ್ರು ವಾಸಿ.
ಹೋಗು ಬಾಸು. ಆನೆ ತಳ್ದಂಗಾಯ್ತು.
ಇನ್ಸ್ಪೆಕ್ಟರ್, ಡಾಕ್ಟರ್ ಏನ್ ಮಾಡ್ತಾ ಇದ್ದಾರೆ?
ಇನ್ನೂ ಟೆಸ್ಟ್ ಮಾಡ್ತಾವ್ರೆ.
ಮಾಡ್ಲಿ ಮಾಡ್ಲಿ, ಚೆನ್ನಾಗ್ ಮಾಡ್ಲಿ. ಒಟ್ನಲ್ಲಿ ನನ್ ಮಗಳು ಹುಷಾರಾದ್ರೆ ಸಾಕು. ಅಲ್ವೇನ್ರಿ?
ಅಯ್ಯೋ ಜನ್ಮನೇ.
ಅದೇನು ಬೇಗ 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 ಹೇಳು.
ಹತ್ರ ಬನ್ನಿ, ಇನ್ನೂ ಹತ್ರ ಬನ್ನಿ.
ಹಾ ಹಾ
I love you, I love you, I love you.
ಹಾ ಹಾ ಹಾ.
ಥೋ, ಏನ್ ಬಾಸ್ ನೀವು ಹೋಗಿ ಹೋಗಿ ನೀವು ರಂಗೋಲಿ ಹಾಕ್ತಾ ಇದ್ದೀರಾ? ಮೊನ್ನೆ ತಾನೇ ಬೋರ್ಡ್ಗುಂಡಿಗೆ ಬಾಯಿಗೆ ಬಂದಂಗೆಲ್ಲ ಬೈದಿದೀವಿ, ಗಂಡ್ಸಾಗಿ ರಂಗೋಲಿ ಹಾಕ್ತಾರ?
ಯಾಕೆ ಹಾಕ್ಬಾರ್ದಾ?
ಅಯ್ಯೋಯ್ಯೋ, ಏನ್ ಬಾಸ್ ಜೆಂಡರ್ ಚೇಂಜು? ಆ ನನ್ಗೆ ಚೋಕ್ ಕೊಡ್ತಾ ಇದ್ದೀರಾ? ಆ ಬಸಪ್ಪನ್ ಮಗಳಿಗೆ ಲೋ ಮಾಡಕ್ಕೋಸ್ಕರ ಏನಾದ್ರು ಗೆಟಪ್ ಚೇಂಜ್ ಮಾಡ್ಕೊಂಡಿದ್ದೀರಾ?
ಹಾಗೇನಿಲ್ಲ, ಊರ್ ಗಂಡ್ಸ್ರೆಲ್ಲ ಮಾಡೋ ಕೆಲ್ಸ ತಾನೇ ಇದು, ಅದಕ್ಕೆ ನಾನು ಮಾಡ್ತಾ ಇದ್ದೀನಿ.
ಓಹೋ, ಹೌದಾ?
ಹಾ ಹಾ, ಮುಟ್ಬಾರ್ದು ಹಾಗಲ್ಲ, ಮದ್ವೆ ಆಗದಿದ್ದವ್ರನ್ನ ನೀವು ದೂರ ಇರ್ಬೇಕು.
ಅದಕ್ಕೋಸ್ಕರ ಮಾಡ್ತಾ ಇದ್ದೀರಾ? ಆಹಾ, ನಿಮ್ಮನ್ನ ನೋಡ್ತಾ ಇದ್ರೆ ಹಾ ಬಾಸ್, ನಿಜ ಹೇಳ್ಬೇಕು ಅಂದ್ರೆ ನಿಮ್ಮನ್ ಬರೀ ಮುಟ್ಟೋದಲ್ಲ, ಈ ಗೆಟಪ್ ಅಲ್ಲಿ ನಿಮ್ಮನ್ನ ಹಾಕೊಂಡು ಮುತ್ತು ಕೊಟ್ಬಿಡೋಣ ಅನ್ನಿಸ್ತಾ ಇದೆ.
ಆ ನೀನ್ ಹೀಗೆಲ್ಲ ಮಾಡ್ಬಾರ್ದು. ನೀನ್ ಹೀಗೆಲ್ಲ ಮಾಡಿದ್ರೆ ಊರ್ ಹೆಂಗ್ಸನ್ನ ಕರ್ಸ್ಬಿಟ್ಟು ಚಪ್ಲಿಲಿ ಪರ್ಕೆಲ್ ಹೊಡ್ಸ್ಬಿಡ್ತೀನಿ.
ಚಪ್ಲಿ ಪರ್ಕೆಲ್ ಉಡಿಸ್ತೀರಾ?
ಹಾ
ಅಂದ್ರೆ ಅಂದ್ರೆ ಅಂತರ್ ಮಂತರ್ ಜಂತರ್ ಜುಮ್ ಜುಮ್ ನೀರ್ನ ನೀವು ಕುಡಿದ್ಬಿಟ್ರಾ?
ಹಾ,
ಅಯ್ಯಯ್ಯಪ್ಪ, ಇಲ್ಲಿ ಗಂಡಸ್ರ ತರ ನೀವು ಆಗೋಗ್ಬಿಟ್ರಾ? ಕೈಗ್ ಬಳೆ ಹಾಕೊಂಡು, ಕಿವಿಗ್ ಲೋಲಕ್ ಹಾಕೊಂಡು, ಮೂಗಿಗ್ ನತ್ತ ಹಾಕೊಂಡು, ಪಾತ್ರೆ ಬೆಳಗೋದು ರಂಗೋಲಿ ಹಾಕಂಗೆ ಆಗೋಗ್ಬಿಟ್ರಾ? ಅಯ್ಯೋ ಶಿವನೇ, ನನ್ಗಿದ್ದವನು ಒಬ್ನೇ ಒಬ್ಬ ಸ್ನೇಹಿತ, ಅವನು ಹಿಂಗಾಗೋಗ್ಬಿಟ್ಟ.
ಮತ್ತೆ ಗಂಡಸ್ರ ಕೆಲ್ಸನೇ ಅದು.
ನಿಮ್ಮನ್ ಕರ್ಕೊಂಬಂದು ನಾನೇ ಹಾಳು ಮಾಡ್ದಂಗ ಆಗೋಯ್ತು. ಅಯ್ಯೋ, ಈಗ ಏನ್ ಮಾಡೋದು?
ಏ ಇನ್ಸ್ಪೆಕ್ಟ್ರು,
ಹೆಡ್ ಆಫೀಸ್ಗೆ ರಿಪೋರ್ಟ್ ಕೊಡ್ಬೇಕು.
ತೂ ಹುಚ್ಚಿನ ತರ ಆಡ್ತಾನೆ. ಗಂಡಸ್ರ ಜೊತೆ ಹೇಗ್ ನಡ್ಕೋಬೇಕು ಅನ್ನೋದೇ ಗೊತ್ತಿಲ್ಲ.
ನನ್ ಕಣ್ಣಿಗ್ ನೀನು ಸೆಕ್ಸಿಯಾಗಿ ಕಾಣಿಸ್ತಿದ್ಯಾ.
ತೂ,
ಎಲ್ಲಿ ಒಂದೇ ಒಂದು.
ಅಯ್ಯೋ, ಅದೆಲ್ಲ ಮದ್ವೆ ಮುಂಚೆ ಮಾಡಬಾರ್ದು. ಮದ್ವೆ ಆದ್ಮೇಲೆ ಫಸ್ಟ್ ನೈಟ್ ಅಲ್ಲಿ.
ಅಯ್ಯೋ,
ಆಹಾ, ಹುಡುಗ ತುಂಬಾ ಚೆನ್ನಾಗಿದ್ದಾನೆ, ಲಕ್ಷಣವಾಗಿದ್ದಾನೆ.
ಅದಿರ್ಲಿ, ಅಡ್ಗೆ ಮಾಡಕ್ ಬರುತ್ತಾ ಕೇಳಿ.
ಏನಪ್ಪ, ಅಡ್ಗೆ ಗಿಡ್ಗೆ ಮಾಡಕ್ ಬರುತ್ತೋ ಏನಿಲ್ವಾ?
ಸದ್ಯಕ್ ಬರಲ್ಲ, ಮುಂದೆ ಕಲ್ತ್ಕೋತಾರೆ. ಆದ್ರೆ ಮನೆ ಕೆಲಸ ಎಲ್ಲ ತುಂಬಾ ನೀಟಾಗಿ ಮಾಡ್ತಾರೆ.
ಏನೇನ್ ಮಾಡ್ತಾನೋ?
ಸಾರ್ಸೋದು, ಗುಡ್ಸೋದು, ರಂಗೋಲಿ ಹಾಕೋದು, ತೊಳೆಯೋದು, ಬೆಳಗೋದು ಎಲ್ಲ.
ಅಪ್ಪ ಅಮ್ಮ ಇದಾರಾ ಇಲ್ವಾ?
ಯಾರು ಇಲ್ಲ. ಇದ್ದಿದ್ರೆ ಈ ಗೆಟಪ್ಪಲ್ಲಿ ಏನಾದ್ರು ನೋಡ್ಬಿಟ್ಟಿದ್ರೆ ನೇಣ ಹಾಕೊಂಡ್ ಗೊಟಕ್ ಅನ್ಬಿಟ್ಟಿರೋರು.
ಸದ್ಯಕ್ ನಿಂಗ್ ಯಾರು ಇಲ್ವಾ?
ಯಾಕಿಲ್ಲ, ನನಗ ಅಪ್ಪ ಅಮ್ಮ ಅಣ್ಣ ತಂಗಿ ಬಂಧು ಬಳಗ ಹಿಂದೆ ಮುಂದೆ ಎಲ್ಲ ಇವ್ರೆ.
ಅಯ್ಯೋ ಕರ್ಮ ಕರ್ಮ, ಇದೊಂದು ಕಮ್ಮಿ ಇತ್ತು ನಂಗೆ.
ಹಾಡೋಕ್ ಬರುತ್ತಾ ನಿನಗೆ?
ಹಾಡೋಕ್ಕೂ ಬರುತ್ತೆ, ಡ್ಯಾನ್ಸ್ ಮಾಡೋಕ್ಕೂ ಬರುತ್ತೆ.
ಕರ್ಮ.
ಮಾಡ್ ತೋರ್ಸ್ಲಾ? Washing powder Nirma, washing powder Nirma, ಹಾಲಿನಂತ ಬಿಳುಪು, ಬಟ್ಟೆ ಎಲ್ಲ ಹೊಳಪು, ಎಲ್ಲಾರ ಮೆಚ್ಚಿನ ವಾಷಿಂಗ್ ಪೌಡರ್ ನಿರ್ಮಾ. ಟಿಂಗ್ ಟಾಂಗ್. ನಂಗೆ ಇನ್ನೂ ಒಂದ್ ಹಾಡಕ್ ಬರುತ್ತೆ. ಆರೋಗ್ಯದ ರಕ್ಷಣೆಯ ಮಾಡೋದು ಲೈಫ್ ಬಾಯ್, ಲೈಫ್ ಬಾಯ್ ಎಲ್ಲಿದೆಯೋ ಅಲ್ಲಿದೆ ಆರೋಗ್ಯ.
I am a Complan boy.
ನೀನ್ ಮುಚ್ಚು ಬಾಯ್.
Boost is the secret of my energy.
ಅಂದ ಹಾಗೆ ವಧುಗೆ ನೀವೇನೇನು ವಧು ಉಪಚಾರ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಮಾಡೋದಕ್ಕೇನಿದೆ, ನಿನ್ನೆ ಮೊನ್ನೆವರೆಗೂ ಕೆಲಸ ಇತ್ತು, ಕಾರ್ಯ ಇತ್ತು, ಹುಡುಗನಿಗೆ ಬೇಕಾದ ಎಲ್ಲ ಐಟಮು ಇತ್ತು. ಈಗ ಕ್ಯಾಬಿನ ಏನೂ ಇಲ್ಲ, ಎಲ್ಲ ಹುಡುಗಿನೇ ಮಾಡ್ಕೋಬೇಕು.
ಮತ್ತೆ ವಧು ದಕ್ಷಿಣೆ ಏನ್ ಕೊಡ್ಬೇಕು ಅಂತಿದ್ದೀರಾ?
ನಮ್ಮವ್ರು ಬದುಕಿದ್ದಿದ್ರೆ ತಮ್ಮಯ್ಯ ಅಂತ ತಿಳ್ಕೊಂಡಿದ್ ಮೋಹನ್ ಮದುವೆನ ಭರ್ಜರಿಯಾಗಿ ಮಾಡ್ತಾ ಇದ್ರು.
ಅಂದ್ರೆ ಈಗ ಏನು ಇಲ್ಲ ಅಂತೀಯ ತಮ್ಮಯ್ಯ?
ಅಯ್ಯೋ ಏನಣ್ಣಯ್ಯ ಹೀಗೆ ಹೇಳ್ತೀರಾ? ನನ್ ಮೈದ್ನಂಗೆ ಏನೇನ್ ಮಾಡಿಸ್ಬೇಕು ಅಂತ ನಂಗೆ ಚೆನ್ನಾಗ್ ಗೊತ್ತು. ಎರಡು ಕೈಗೂ ಆರಾರು ವಂಕಿ ಉಂಗ್ರ ಬಳೆ, ಕುತ್ತಿಗೆಗೆ ಅಟಿಕೆ, ನೆತ್ತಿಗೆ ಬೊಟ್ಟು, 100 ಗ್ರಾಮಲ್ಲಿ ಚಿನ್ನದ ತಾಳಿ ಮಾಡಿಸ್ತೀನಿ.
ಅಷ್ಟೇನಾ?
ಅಯ್ಯೋ ಅಷ್ಟೇ ಅಲ್ಲ, ಸಂಸಾರ ನಡ್ಸಕ್ ಬೇಕಾಗಿರೋ ಹಳೆ ಅಲ್ಯೂಮಿನಿಯಂ ಪಾತ್ರೆ, ಹಿಂಡಾಲಿಯಂ ಪಾತ್ರೆ ಹೇಗೂ ಇದೆ. ಜೊತೆಗೆ ಗಂಡ ಹೆಂಡತಿ ಓಡಾಡೋದಕ್ಕೆ ಒಂದ್ ಹಳೆ ಅಟ್ಲಾ ಸೈಕಲ್ ಕೊಡಿಸ್ತೀನಿ. ಅದ್ರ ಜೊತೆಗೆ 2 ದಿಂಬು, 2 ಹಾಸಿಗೆ, 2 ಬೆಡ್ಶೀಟು, ಉಪ್ಪು ಉಪ್ಪಿನಕಾಯಿ ಜಾಡಿ, ಬೇಳೆ, ಕಾಫಿ ಪುಡಿ, ಟೀ ಪುಡಿ, ಮನೆ ಗುಡ್ಸೋಕೆ 2 ಪರ್ಕೆ, ಮನೆ ಒರ್ಸಕ್ಕೆ 2 ಹಳೆ ಪ್ಲಾಸ್ಟಿಕ್ ಬಕೆಟು, ಚಂಬು, ಬಾತ್ರೂಮ್ ತೊಳಿಯಕ್ಕೆ 10 kg bleaching powder ಕೊಡಿಸ್ತೀನಿ.
ಹುಡುಗಿಗೆ ಹುಡುಗ ಇಷ್ಟ ಆಯ್ತು, ಇನ್ನು ವಧು ಉಪಚಾರದ ಮಾತುಕತೆ ಎಲ್ಲ ಮುಗಿದೋಯ್ತು. <laughs> ವಾಲ್ಗ ಊದಿಸ್ಬಿಡಣ್ಣೆ.
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣೆ ತ್ರ್ಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶಂಖಚಕ್ರಗದ ಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಓಂ ಶುಕ್ಲಾಂಬರಧರಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ
ಗಟ್ಟಿ ಮೇಳ, ಗಟ್ಟಿ ಮೇಳ.
ಅಯ್ಯೋ.